ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಮೇಘಾನ ಕಂಡು ಹಿಡ್ದ ಬಿಟ್ರ. ಇಲ್ಲಿ ಮೇಘಾನ ಟ್ರ್ಯಾಪ್ ಮಾಡೋಕೆ ಸಿದ್ಧವಾದ ಭಾಗ್ಯ ಮತ್ತು ಪೂಜಾ ಕೈ ಜೊತೆ ಸೇರಿದ ಮತ್ತೊಬ್ಬ ವ್ಯಕ್ತಿ ಯಾರು? ಜೊತೆಗೆ ಶ್ರೇಷ್ಠ ಮದುವೆ ಕಾರ್ಯ ಶುರುವಾಗೋಯ್ತಾ? ಜೊತೆಗೆ ಇಲ್ಲಿ ಶ್ರೇಷ್ಠಗೆ ಬೀಳುತ್ತೆ ವಧೆ ಖಂಡಿತ, ಅದು ಶತಸಿದ್ಧ. ಹಾಗಿದ್ರೆ ಆಗಿದ್ದೇನು ಆಗ್ತಿರೋದೇನು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕುಸುಮ ಅವ್ರಿಗಂತೂ ಕಾಲ್ ಮೇಲೆ ಕಾಲ್ ಬರ್ತದೆ. ಈ ಕಡೆ ಕುಸುಮ ಆಂಟಿ ಅಂತೂ ಎಲ್ಲರ ಜೊತೆ ಮಾತನಾಡಿ ಸಾಕಾಗೋಗಿದ್ದಾರೆ, ಎಲ್ಲರಿಗೂ ಉತ್ತರ ಕೊಟ್ಟು ಬೇಸತ್ತೋಗಿದ್ದಾರೆ. ಹಾಗೆ ಒಬ್ರ ಜೊತೆ ಮಾತನಾಡ್ತಿದ್ದಾರೆ, ನಿಮಗೆ ಗೊತ್ತಿಲ್ವಾ ನಮ್ಮ ಭಾಗ್ಯ ಹೇಗೆ ಅಂತ, ನಮ್ಮ ಭಾಗ್ಯ ಆ ರೀತಿ ಮಾಡೋಕ್ಕೆ ಸಾಧ್ಯನಾ, ಇನ್ನೂ ನಮ್ಮ ತಾಂಡವ್ನ ಚಿಕ್ಕದ್ರಿಂದ ನೋಡ್ಕೊಂಡು ಬಂದಿದ್ಯಾ ನೀನು, ನಿನಗೆ ಗೊತ್ತಾಗಲ್ವಾ ನಮ್ಮ ತಾಂಡವ್ ಹೇಗೆ ಅಂತ, ಈ ರೀತಿ ಎಲ್ಲ ಮಾತಾಡ್ತಿದ್ರಲ್ಲ, ತಿಳ್ಕೊಬೇಕಲ್ವಾ, ಆ ರೀತಿ ಏನೂ ಆಗಿಲ್ಲ, ಸುಮ್ಮನೆ ಯಾರೋ ಗೊಲ್ಲೆಬ್ಸಿರುವುದಷ್ಟೇ ಅಂತ ಹೇಳಿ ಕಾಲ್ ಕಟ್ ಮಾಡ್ತಿದ್ದಾರೆ. ಅಬ್ಬ ಸಾಕಾಗೋಯ್ತು, ಕೇಳ್ದವ್ರಿಗೆಲ್ಲ ಉತ್ತರ ಕೊಟ್ಟು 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 ಯಾರೋ ಮಾಡಿರೋ ಕರ್ಮಕ್ಕೆ ನಾವು ಅನುಭವಿಸ್ಬೇಕಾಗಿದೆಯಲ್ಲ ಅಂತ ಕುಸುಮ ಆಂಟಿ ಚಿಟ್ಟೆದ್ದೋಗ್ಬಿಡ್ತಿದ್ದಾರೆ. ಅಷ್ಟರಲ್ಲಿ ಪೂಜಾ ಮತ್ತು ಭಾಗ್ಯ ಇಬ್ಬರು ಕೂಡ ಬರ್ತಾರೆ. ಎಲ್ಲಿಗೆ ಹೋಗ್ತಿದ್ರಾ ಅಂತ ಕೇಳಿದಾಗ, ಅದು ಅತ್ತೆ ಇದನ್ನೆಲ್ಲ ಯಾರು ಮಾಡಿರೋದು ಅನ್ನೋ ವಿಷಯ ಗೊತ್ತಾಗಿದೆ ಅಂದಾಗ, ಹೌದಾ ಯಾರು ಮಾಡಿದ್ದು ಇದನ್ನೆಲ್ಲ, ಯಾರು ಕೊಟ್ಟು ಮಾಡಿಸಿರೋದಾ ಅಂತ ಕುಸುಮವ್ರು ಕೇಳಿದ್ದಕ್ಕೆ, ಹೌದು ಮೇಘ ಅಂತ ಅವರು ಇದನ್ನು ಪೋಸ್ಟ್ ಮಾಡಿರೋದು, ನಾವು ಕೂಡ ಪಕ್ಕ ಪ್ಲ್ಯಾನ್ ಮಾಡಿ ಅವ್ರಿಗೆ ನಾವು ಏನೋ ಪ್ರಮೋಷನ್ ಕೊಡಬೇಕು ಅಂತ ಹೇಳೋದ್ರ ಮುಖಾಂತರ ಅವ್ರನ್ನ ಭೇಟಿ ಮಾಡೋಕೆ ಹೋಗ್ತಿದ್ದೀವಿ, ಅದ್ರ ಮುಖಾಂತರ ಅದನ್ನು ಯಾರು ಮಾಡಿಸಿದ್ದು ಅನ್ನೋದನ್ನು ತಿಳ್ಕೊಂಡು ಬರ್ತೀವಿ ಅಂದಾಗ ಖಂಡಿತ ತಿಳ್ಕೊಂಡು ಬರಲೇಬೇಕು ಅಂದಾಗ ಖಂಡಿತ ಆತ ನಮ್ಮ ಮರ್ಯಾದೆನ ಬೀದಿಗಿಟ್ಟು ಹರಾಜು ಹಾಕ್ದವ್ರಿಗೆ, ನಾವು ಎಲ್ಲರ ಮುಂದೆ ತಲೆ ತಗ್ಸೋ ಹಾಗೆ ಮಾಡಿದವ್ರಿಗೆ ಖಂಡಿತ ಸುಮ್ಮನೆ ಅಂತೂ ಬಿಡುವುದಿಲ್ಲ, ಅವ್ರು ಯಾರು ಅನ್ನೋದನ್ನು ತಿಳ್ಕೊಂಡು ಬಂದೇ ಬರ್ತೀನಿ ಅಂತ ಹೇಳಿ ಇಲ್ಲಿ ಭಾಗ್ಯ ಮತ್ತು ಪೂಜಾ ಮೇಘನ ಹುಡ್ಕೊಂಡು ಆಟೋದಲ್ಲಿ ಹೋಗ್ತಿದ್ದಾರೆ. ತದನಂತರ ಆ ಕಡೆ ಶ್ರೇಷ್ಠ ಮನೆಗೆ ಶ್ರೇಷ್ಠ ಅಪ್ಪ ಅಮ್ಮ ಬಂದಿದ್ದಾರೆ. ಈ ಕಡೆ ಸುಂದ್ರಿ ಅವರೇ ಡೋರ್ ಓಪನ್ ಮಾಡ್ತಾರೆ. ಸುಂದ್ರಿ ನೋಡ್ತಿದ್ದಾಗೆ ಅವ್ರಿಗೆ ಕೋಪ ಬರ್ತದೆ, because ಎಷ್ಟು ಬಾರಿ ಹೇಳಿದ್ರು ಅತ್ತೆ ಮನೇಲಿ ಇರಬಾರ್ದು ಅಂದರೂ ಕೂಡ ಅತ್ತೆನ ಮನೇಲಿ ಇರುವುದನ್ನ ನೋಡಿ ಅವ್ರಿಗೆ ಸಿಟ್ಟು ಬರ್ತಿದ್ರೆ, ಅಯ್ಯೋ ನನ್ನ ನೋಡ್ತಿದ್ರ, ನನ್ನ ಮಗಂಗೆ ಬೇಕಿದ್ರೆ ನನ್ನ ಬಿಟ್ಟಿಟ್ಬಿಡ್ಬೋದು, ಆದರೆ ನನ್ನ ಸೊಸೆ ಮುದ್ದುಗಂತೂ ಯಾವಾಗಲೂ ಅವಳಿಗೆ ನಾನು ಅವಳ ಜೊತೆನೇ ಇರಬೇಕು ಅನ್ನೋ ಆಸೆ ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ಮಗಳು ಅಮ್ಮನ ನೋಡಿದ್ದೆ ತಡ, ಅಪ್ಪ ಅಮ್ಮನ ಏನಿದು ನೀವ್ಯಾಕೆ ಬಂದ್ರಿ ಅಂತ ಕೇಳ್ತಿದ್ರೆ, ಏನು ಮಾತಾಡ್ತಿದ್ಯಾ, ಅಪ್ಪ ಅಮ್ಮ ಬಂದರು ಅಂತ ಖುಷಿ ಇಲ್ಲ, ಅದನ್ನ ಬಿಟ್ಟು ನೀವ್ಯಾಕೆ ಬಂದ್ರಿ ಅಂತ ಕೇಳ್ತಿದ್ಯಲ್ಲ, ನೀನು ಹೇಳ್ದಾಗೆ ಮದುವೆಗೆಲ್ಲ ಒಪ್ಕೊಂಡ್ವಿ ಅಲ್ವಾ, ಅದಕ್ಕೆ ಬಾಳಿಶಾಸ್ತ್ರ ಜೊತೆ ನಿನ್ನ ಮದುವೆ ಮಾಡಿಸ್ಬೇಕು, ದೋಷ ಪರಿಹಾರ ಮಾಡಬೇಕು ಅಂತಾನೆ ಬಂದದ್ದು, ಇವತ್ತೇ ನಿನ್ನ ಮದುವೆ ಆಗ್ತದೆ ಬಾಳಿಶಾಸ್ತ್ರ ಜೊತೆ ಅಂತ ಹೇಳ್ತಿದ್ದಾರೆ. ಏನು ಮಾತಾಡ್ತಿದ್ರ ನೀವು, ಬಾಳೆಕಂಬದ ಜೊತೆ ನಾನು ಮದುವೆ ಆಗಲ್ಲ ಅಂತ ಹೇಳಿದೆ ಅಲ್ವಾ, ಯಾವ ದೋಷನೂ ಇಲ್ಲ ಏನೂ ಇಲ್ಲ, ಸುಮ್ಮನೆ ಇಲ್ಲಿಂದ ಹೊರಟೋಗ್ಬಿಡಿ, ನನಗೆ ಕೋಪ ಬರೆಸ್ಬಿಡಿ ಅಂತಿದ್ರೆ ಏನಿದು ಶ್ರೇಷ್ಠ, ನೀನು ಹೇಳ್ದಾಗೆ ಮದುವೆಗೆಲ್ಲ ಒಪ್ಕೊಂಡಿದ್ವಿ ಅಂದಮೇಲೆ ಇವತ್ತು ನೀನು ನಮ್ಮ ಮಾತನ್ನು ಕೇಳಲೇಬೇಕು, ನೀನು ಬಾಳೆಕಂಬದ ಜೊತೆ ಮದುವೆ ಆಗಲೇಬೇಕು, ಸುಮ್ಮನೆ ಹೋಗು, ಹಠ ಮಾಡಬೇಡ, ನೀನು ಮಾಡಿಸೋ ತನಕ ನಾವಿಲ್ಲಿಂದ ಹೋಗೋದೇ ಇಲ್ಲ ಅಂತ ಪಟ್ಟಿಟ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ದಾರೆ ಅಪ್ಪ ಅಮ್ಮ. ಹಾಗಾಗಿ ಇನ್ನೇನು ಮಾಡೋಕ್ಕಾಗತ್ತೆ ಅಂತ ಕೂಡ ಇಲ್ಲಿ ಶ್ರೇಷ್ಠ ಹೋಗ್ತಾಳೆ ರೆಡಿ ಆಗೋದಕ್ಕೆ. ಆ ಕಡೆ ಆಟೋದಲ್ಲಿ ಹೋಗ್ತಿದ್ದಾರೆ ಭಾಗ್ಯ ಮತ್ತು ಪೂಜಾ. ತದನ ಅದರ ನಡುವೆ ಇಲ್ಲಿ ಹಿತ ಕಾಲ್ ಮಾಡ್ತಾರೆ. ಯಾರು ಏನು ಅಂತ ಗೊತ್ತಾಯ್ತಾ ಏನು ಅಂದಾಗ ಖಂಡಿತ ಹೋಗ್ತಾ ಇದ್ದೀವಿ ತಿಳ್ಕೊಳ್ಳೋದಕ್ಕೆ ನಾನು ಮತ್ತು ಪೂಜಾ, ಯಾರು ಈ ರೀತಿ ಮಾಡಿದ್ರು ಅಂತ ಹೇಳ್ತಿದ್ದಾರೆ. ಏನು ವರಿ ಮಾಡ್ಕೋಬೇಡಿ, ಎಲ್ಲ ಒಳ್ಳೇದಾಗತ್ತೆ ಅಂತ ಹೇಳ್ತಿದ್ದಾರೆ ಹಿತ. ನೀವೇನೂ ಅಂದ್ಕೊಳ್ಳಿಲ್ಲ ಅಂದರೆ ನಾನು ಕೂಡ ಬಂದು ಜಾಯ್ನ್ ಆಗ್ಲಾ ಅಂತ ಹೇಳಿದಾಗ ಖಂಡಿತವಾಗ್ಲೂ ಜಾಯ್ನ್ ಆಗಿ, ಬಟ್ ನಿಮ್ಗೇನಾದರೂ ಕೆಲಸ ಇದ್ದರೆ ಅಂದಾಗ ನನಗೇನಾದರೂ ಕೆಲಸನ ಬಡಿ ಅಂತ ಹೇಳ್ತೀರಾ, ಖಂಡಿತ ನಾನು ಕೂಡ ಬರ್ತೀನಿ ಅಂತ ಹೇಳ್ತಾರೆ. ಸರಿ ಅಂತ ಹೇಳಿ ಇಲ್ಲಿ ಭಾಗ್ಯ ಪೂಜಾಗೆ ಲೊಕೇಶನ್ ಕಳಿಸಿ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಲೊಕೇಶನ್ ಕಳಿಸ್ತಾಳೆ ಪೂಜಾ ಹಿತಾಗೆ. ತದನಂತರ ಮೇಘ ಮೆಸೇಜ್ ಮಾಡಿದ್ದಾರೆ, ನಾನು ಹೇಳಿರೋ ಜಾಗದಲ್ಲಿ ವೆಯ್ಟ್ ಮಾಡ್ತಿದ್ದೀನಿ ಅಂತ. ಪಾಪ ತಾನು ವದೆ ತಿನ್ನೋಕ್ಕೆ ತಾನೇ ಕಾಯ್ತಿದ್ದಾಳೆ, ಕರೀತಿದ್ದಾಳೆ ಅಂತ ಇಲ್ಲಿ ಪೂಜಾ ನಗ್ತಿದ್ದಾಳೆ. ಫೈನಲಿ ಅವರ ಲೊಕೇಶನ್ ಬರುತ್ತೆ. ಅಷ್ಟರಲ್ಲಿ ಹಿತ ಕೂಡ ಅಲ್ಲಿಗೆ ಬಂದಿರ್ತಾರೆ. ಹಿತವನ್ನ ಅಕ್ಕ ಕರೆದು ತುಂಬ ಒಳ್ಳೆ ಕೆಲಸ ಮಾಡಿದೆ ಅಂತ ಪೂಜಾ ಹೇಳ್ತಿದ್ದಾರೆ. ನಂತರ ಬನ್ನಿ ಹೋಗೋಣ ಅಂತ ಹೇಳ್ತಿದ್ರೆ ಅದೇ ಹೋಟೆಲ್ನಲ್ಲಕ್ಕ ಅವಳು ವೆಯ್ಟ್ ಮಾಡ್ತಿರೋದು, ನೀನು ಬರೋದು ಬೇಡ, ನಿನ್ನನ್ನು ವೀಡಿಯೋದಲ್ಲಿ ನೋಡಿರೋದ್ರಿಂದ ಅಲರ್ಟ್ ಆಗಿಬಿಡ್ತಾಳೆ, ಅದಕ್ಕೆ ನಾನು ಹಿತ ಇಬ್ಬರು ಕೂಡ ಹೋಗಿ ಬರ್ತೀವಿ, ನೀನು ಇಲ್ಲೇ ವೆಯ್ಟ್ ಮಾಡ್ತಿರು ಆಯಿತಾ ಅಂತ ಹೇಳಿದಾಗ ಖಂಡಿತ ಇಲ್ಲೇ ವೆಯ್ಟ್ ಮಾಡ್ತಿರ್ತೀನಿ, ಅದು ಯಾರು ನಮ್ಮನ್ನು ಇಷ್ಟೆಲ್ಲ ಆಟ ಆಡಿಸಿ ನಮ್ಮ ಮರ್ಯಾದೆನ ಬೀದಿಗೆ ತಂದಿರೋರು ಅನ್ನೋದನ್ನು ತಿಳ್ಕೊಳ್ಳೇಬೇಕು ಅಂತ ಹೇಳಿ ಭಾಗ್ಯ ವೆಯ್ಟ್ ಮಾಡ್ತಾ ಇದ್ರೆ ಆ ಕಡೆ ಹಿತ ಮತ್ತು ಪೂಜಾ ಇಬ್ಬರು ಕೂಡ ಹೋಗ್ತಾರೆ. ಆ ಮೇಘ ಅಲ್ಲೇ ವೆಯ್ಟ್ ಮಾಡ್ತಿದ್ದಾರೆ. ನಂತರ ಈ ಕಡೆ ಶ್ರೇಷ್ಠ ತುಂಬ ಮುದ್ದಾಗಿ ಮದುಮಗಳಾಗಿ ರೆಡಿ ಆಗಿದ್ರೆ ಅಮ್ಮ ಏನಿದು ಈ ರೀತಿ ರೆಡಿ ಆಗಿದೆಯಲ್ಲ, ಪೂರ್ತಿ ರೆಡಿನೇ ಆಗಿಲ್ವಲ್ಲ ಅಂದಾಗ ಯಾಕೆ ಇಷ್ಟು ಸಾಕಲ್ವ, ರೆಡಿ ಆಗಿಲ್ವಾ ಅಂತ ಹೇಳ್ತಿದ್ರೆ ಇಲ್ಲ ಇಲ್ಲ ಇನ್ನೂ ಕೂಡ ರೆಡಿ ಆಗಬೇಕು, ಮದುಮಗಳ ಥರ ಪೂರ್ತಿಯಾಗಿ ಅಲಂಕಾರ ಆಗಬೇಕು ನೀನು, ಇರು ನಾನು ಇನ್ನೂ ಸ್ವಲ್ಪ ರೆಡಿ ಮಾಡ್ತೀನಿ ಅಂತ ಹೇಳಿ ಇನ್ನೂ ರೆಡಿ ಮಾಡ್ತಾರೆ. ಇನ್ನೊಂದಷ್ಟು ಒಡವೆಗಳನ್ನೆಲ್ಲ ಹಾಕ್ತಾರೆ. ಮದುಮಗಳಾಗ್ಬಿಟ್ಟಿದ್ದಾಳೆ ಇಲ್ಲಿ ಶ್ರೇಷ್ಠ. ತಮ್ಮ ಮಗಳ ದೃಷ್ಟಿನ ತಾವೇ ತೆಗಿತಿದ್ದಾರೆ. ನಂತರ ಅಪ್ಪ ಬಂದು ಮಗಳನ್ನ ನೋಡಿದ್ದೆ ತುಂಬ ಖುಷಿ ಆಗ್ತದೆ, ನಿನ್ನ ಮದುವೆ ಆಗಿ ಒಳ್ಳೆ ರೀತಿ ಚೆನ್ನಾಗಿದ್ರೆ ಅಷ್ಟೇ ಸಾಕು, ದೋಷ ಎಲ್ಲ ಪರಿಹಾರ ಆಗಿ ಅಂತಂದ್ರೆ ಖಂಡಿತ ಇವತ್ತು ಎಲ್ಲ ಶಾಸ್ತ್ರ ಮಾಡ್ತಿದ್ದಾಗೆ ದೋಷ ಪರಿಹಾರ ಆಗತ್ತೆ ಅಂತ ಅಪ್ಪ ಅಮ್ಮ ಹೇಳಿದ್ರೆ ಒಂದು ಮದುವೆ ಆದರೆ ಎಲ್ಲ ಕೂಡ ದೋಷ ನಿವಾರಣೆ ಆಗತ್ತೆ ಅಂತ ಶ್ರೇಷ್ಠ ಹೇಳ್ತಾಳೆ. ನಂತರ ಸುಂದ್ರಿಯವ್ರು ಕೂಡ ಬರ್ತಾರೆ. ಅಯ್ಯೋ ನನ್ನ ಮುದ್ದು ಸುಸಿ ಎಷ್ಟು ಮುದ್ದಾಗಿ ಕಾಣಿಸ್ತಿದ್ಯಾ, ಅಯ್ಯೋ ಚಿಣ್ಮಿಣಿ ಅಂತ ಹೇಳಿ ದೃಷ್ಟಿ ತೆಗಿತಿದ್ದಾರೆ. ನಂತರ ಬನ್ನಿ ಹೋಗೋಣ ತಡ ಆಗ್ತದೆ ಅಂತ ಎಲ್ಲ ಕೂಡ ಬಾಳೆಗಿಡ ಜೊತೆ ಶ್ರೇಷ್ಠ ಮದುವೆ ಮಾಡೋಕೆ ಹೋಗ್ತಿದ್ದಾರೆ. ನಂತರ ಇಲ್ಲಿ ಮೇಘನ ಭೇಟಿ ಮಾಡ್ತಾರೆ ಹಿತ ಮತ್ತೆ ಇಲ್ಲಿ ಪೂಜಾ. ನೀವು ಫೋನಲ್ಲಿ ಎಷ್ಟು ಚೆನ್ನಾಗಿದ್ರು, ರಿಯಲಿ ಕೂಡ ನೋಡೋಕೆ ಅಷ್ಟೇ ಮುದ್ದಾಗಿದ್ದೀರಾ, you are so pretty ಅಂತ ಹೇಳ್ತಿದ್ದಾಳೆ ಇಲ್ಲಿ ಮೇಘ. ತುಂಬ thanks ಅಂದಾಗ ಈಕೆ ಯಾರು ಅಂದಾಗ ಈಕೆ ನನ್ನ ಫ್ರೆಂಡ್ ಹಿತಾ ಅಂತ ಅಂತ ಪೂಜಾ ಪರಿಚಯ ಮಾಡಿಕೊಡ್ತಾರೆ. ನಂತರ ನೀವು ಎಲ್ಲ ರೀತಿ ಪ್ರಮೋಷನ್ಸ್ ಮಾಡ್ತೀರಾ ಅಂದಾಗ ಖಂಡಿತ ಮಾಡ್ತೀವಿ ಅಂತ ಹೇಳ್ತಾರೆ ಮೇಘ. ನಂತರ ನಿಮ್ದೇನಿದು ನಿಮ್ದೇನಿತ್ತು ಅಂತ ಕೇಳಿದಾಗ ನಾವು ಸಲೂನ್ ಓಪನ್ ಮಾಡ್ತಿದ್ದೀವಿ, ಅಟ್ ಎ ಟೈಮ್ ಎರಡು ಕಡೆ ಓಪನ್ ಮಾಡ್ತಿದ್ದೀವಿ, ಅದಕ್ಕೆ ನಿಮ್ಮ ಹತ್ರ ಪ್ರಮೋಷನ್ ಮಾಡಿಸಿದ್ರೆ ಚೆನ್ನಾಗಿರುತ್ತೆ ಅಂತ ಅಂದಾಗ ಖಂಡಿತ ನಾನು ಪ್ರಮೋಷನ್ ಮಾಡಿದವರೆಲ್ಲ ತುಂಬ ಎತ್ತರಕ್ಕೆ ಬೆಳೆದಿದ್ದಾರೆ ಅಂತ ಹೇಳ್ತಿದ್ದಾರೆ. ಹೌದು ನಿಮಗೆ ಗೊತ್ತಾಯಿತು, ಭಾಗ್ಯ ವಿಷಯ ಅಂತ ಕೇಳ್ತಿದ್ದಾಗೆ ಕೋಪ ಬಂದ್ಬಿಡುತ್ತೆ. ಏನಿದು ನಿಮ್ಗೆ ರಿಲೇಟೆಡ್ ಆಗಿರೋದು ಮಾತಾಡಿ, ಈ ವಿಷಯ ಎಲ್ಲ ಯಾಕೆ ನಿಮಗೆ ಅಂತ ಮೇಘ ಹೇಳಿದ ತಕ್ಷಣ ಇಲ್ಲಿ ಅಲರ್ಟ್ ಆಗಿಬಿಡ್ತಾರೆ. ಈತ ಕೂಡ ಅಯ್ಯೋ ಜಸ್ಟ್ ಕ್ಯೂರಿಯಾಸಿಟಿಗೆ ಅಷ್ಟೇ ಕೇಳಿದ್ದು ಅಂತ ಹೇಳ್ತಾರೆ. ಸರಿ ಓಕೆ ಅಂತ ಹೇಳಿ ಏನೇನು ಬೇಕು ಎಲ್ಲವನ್ನ ಕೂಡ ಆರ್ಡರ್ ಮಾಡ್ತಾರೆ. ಆರ್ಡರ್ ಬರ್ತಿದ್ದಾಗೆ ಈ ಕಡೆ ಸರಿ ಹೇಳಿ ಹೇಗೆ ಬೇಕು ಏನು ಎಲ್ಲ ವಿಷಯ ಕೇಳ್ತಿದ್ರೆ, ಹೌದು ನೀವು ಎಲ್ಲ ರೀತಿ ಪ್ರಮೋಷನ್ ಮಾಡಿಕೊಡ್ತೀರಾ ಅಂದಾಗ ಖಂಡಿತ ನೀವು ದುಡ್ಡು ಕೊಡ್ತೀವಿ ಮಾಡ್ಕೊಡೋದ್ರಲ್ಲಿ ನೀವು ಖಂಡಿತ ಎಲ್ಲ ರೀತಿ ಪ್ರಮೋಷನ್ಸ್ ಕೂಡ ಮಾಡಿಕೊಡ್ತೀವಿ ಅಂತ ಮೇಘ ಹೇಳ್ತಾರೆ. ಹೌದಾ, ಹಾಗಿದ್ರೆ ಜಸ್ಟ್ ಕ್ಯೂರಿಯಾಸಿಟಿಗೆ ಅಷ್ಟೇ ಕೇಳ್ತಿದ್ದೀನಿ, ಭಾಗ್ಯ ಲೈಫಲ್ಲಿ ಪರ್ಸ್ನಲ್ ಮ್ಯಾಟರ್ ಆ ರೀತಿ ನಡೆದಿದ್ದ ವಿಷಯ ನಿಮಗೆ ಗೊತ್ತಾಯಿತು ಅಂದಾಗ ಹೇಗೆ ಗೊತ್ತಾಯಿತು ಅಂದರೆ ಯಾರೋ ಈ ವಿಷಯವಾಗಿ ನನಗೆ ಕೊಟ್ಟಿದ್ರು, ಅದನ್ನೇ ಇಟ್ಕೊಂಡು ನಾನು ಪ್ರಮೋಷನ್ ಮಾಡಿಕೊಟ್ಟೆ, ಅವ್ರು ನನಗೆ ದುಡ್ಡು ಕೊಟ್ಟರು ಅಷ್ಟೇ ಅಂತ ಹೇಳಿದ ತಕ್ಷಣ ಈ ಕಡೆ ಶಾಕ್ ಆಗಿಬಿಡ್ತಾರೆ ಪೂಜಾ ಮತ್ತು ಹಿತ, ಯಾರು ಕೊಟ್ಟಿರೋದು ಅಂತ. ನಂತರ ಇಲ್ಲಿ ಪೂಜಾ ತರಾಟೆಗೆ ತಗೋತಿದ್ದಾಳೆ, ಹಾಗಿದ್ರೆ ದುಡ್ಡು ಕೊಡ್ತಾರೆ ಅಂತ ಯಾರ್ದೇ ಪರ್ಸ್ನಲ್ ವಿಷಯ ಪೋಸ್ಟ್ ಮಾಡಿ ಅವ್ರ ಲೈಫ್ ಸ್ಪಾಯ್ಲ್ ಮಾಡೋಕೆ ರೆಡಿ ಆಗಿಬಿಡ್ತೀರಾ ಅಲ್ವಾ ನೀವು ಅಂತ ಹೇಳ್ತಾ ಇದ್ರೆ ಈ ಕಡೆ ಪೂಜಾ ಮೇಘ ಏನು ಹೇಳ್ತಿದ್ರ ನೀವು ಅಂತದಾಗೆ ಏನು ಹೇಳ್ತಿದ್ದೇನ ನೀವು ಹೇಳಿದ್ದಕ್ಕೆ ಕೇಳ್ತಾ ಇದ್ದೀನಿ ಅಂತ ಪೂಜಾ ರೆಬಲ್ ಆಗ್ತಿದ್ದಾಳೆ. ನಂತರ ಆ ಕಡೆ ಕುಸುಮಾ ಆಂಟಿ ಕಾಲ್ ಮಾಡ್ತಾರೆ ಭಾಗ್ಯಗೆ, ಯಾರು ಎಂತು ಈ ರೀತಿ ಮಾಡಿದ್ದು ಅಂತ ಗೊತ್ತಾಯ್ತಾ ಅಂದಾಗ, ಇಲ್ಲ ಪೂಜಾ ಮತ್ತು ಹಿತ ಇಬ್ಬರು ಕೂಡ ಹೋಗಿದ್ದಾರೆ ಮಾತನಾಡೋದಕ್ಕೆ, ನನ್ನನ್ನು ಬೇಡ ಅಂತ ಹೇಳಿದ್ರು, ಅಲರ್ಟ್ ಆಗಿಬಿಡ್ತಾರೆ ಅಂತ ಖಂಡಿತ ಗೊತ್ತಾಗತ್ತೆ. ನಮ್ಮನ್ನು ಮರ್ಯಾದೆನ ಬೀದಿಗೆ ತಂದು ಎಲ್ಲರ ಮುಂದೆ ತಲೆ ತಗ್ಗಿಸಿದವ್ರು ಯಾರು ಅಂತ ಗೊತ್ತಾಗಲಿ ಖಂಡಿತ ಸುಮ್ಮನೆ ಬಿಡುವುದಿಲ್ಲ ಅತ್ತ, ಅವ್ರಿಗೆ ಸರಿಯಾಗಿ ಪಾಠ ಕಲಿಸ್ತೀನಿ ಅಂತ ಭಾಗ್ಯ ಹೇಳ್ತಾ ಇದ್ರೆ ಖಂಡಿತ ನೀನು ಕಲಿಸ್ಲೇಬೇಕು ಭಾಗ್ಯ, ನೀನು ಈ ಕುಸುಮನ್ ಸೊಸೆ ಅನ್ನೋದನ್ನ ಮರಿಬೇಡ, ಎಲ್ಲರಿಗೂ ಉತ್ತರ ಕೊಟ್ಟು ಸಾಕಾಗಿದೆ, ನಮ್ಮ ಮರ್ಯಾದೆಗೆ ಬೀದಿಗೆ ತಂದವ್ರನ್ನ ಬಿಡೋಕ್ಕಾಗತ್ತಾ, ನೀನು ಸ್ವಲ್ಪ ಹಾಗೆ ಕರ್ಗೋಗ್ಬಿಡ್ತೀಯ, ನಾವು ನಾಲ್ಕು ಪಟ್ಟು ಬಗ್ಗದ್ರೆ ಚೆನ್ನಾಗಿ ಒದೆ ಜಾಸ್ತಿ ಬೀಳುತ್ತೆ ನಮಗೆ, ಅದಕ್ಕೆ ಎಚ್ಚೆತ್ಕೋಬೇಕು ನಾವು, ನೀನು ಕುಸುಮ ಸೊಸೆ ಅನ್ನೋದನ್ನು ಮರಿಬೇಡ, ತುಂಬ ಧೈರ್ಯವಾಗಿರು, ಜೊತೆಗೆ ಅವ್ರಿಗೆ ಸರಿಯಾಗಿ ಪಾಠ ಕಲಿಸು ಅಂತ ಕುಸುಮ ಅವ್ರು ಹೇಳ್ತಿದ್ದಾರೆ. ಖಂಡಿತವಾಗ್ಲೂ ಅತ್ತೆ ಅಂತ ಭಾಗ್ಯ ಕೂಡ ಹೇಳ್ತಾರೆ. ಹಾಗಿದ್ರೆ ಇಲ್ಲಿ ಪೂಜಾ ಕಾಲ್ ಮಾಡ್ತಿದ್ದಾಗೆ ಭಾಗ್ಯ ಎಂಟ್ರಿ ಕೊಟ್ಟರೆ ಮೇಘ ಕತೆ ಖತಮ್, ಯಾರು ಅಂತ ಸುಳಿವು ಸಿಕ್ಕೇ ಬಿಡತ್ತೆ, ಖಂಡಿತ ಶ್ರೇಷ್ಠ ಅಂತ ಗೊತ್ತಾಗ್ತಿದ್ದಾಗೆ ಅಲ್ಲಿ ಬಾಳೆ ಕಂಬದ ಜೊತೆ ಮ ಶ್ರೇಷ್ಠ ಮದುವೆ ಅಲ್ಲ ಭಾಗ್ಯ ಇಂದ ಬೀಳುತ್ತೆ ಬಿಸಿ ಬಿಸಿ ಕಜ್ಜಾಯ, ಅಪ್ಪ ಅಮ್ಮನ ಮುಂದೆನೇ ಶ್ರೇಷ್ಠಗೆ ದೊಡ್ಡ ಅವಮಾನ. ಹಾಗಿದ್ರೆ ಏನಾಗತ್ತೆ ಏನಾಗ್ಬೋದು ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಿಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿಬೇಡಿ.